ಅಶ್ವಿನಿ ಗೌಡ ಅವರು ಗೆದ್ದವರಿಗೆ ಈ ರೀತಿ ಮಾತಾಡಬಾರ್ದು ಅಂತೇಳಿ ನಮ್ಮ ಜನರು ಟಕ್ಕರ್ ಕೊಡತ್ತಾರ. ಯಾಕಪ್ಪ ಅಂದ್ರ ಈ ಸದ್ಯ ಗಿಲ್ಲಿ ಗೆದ್ದಾನ, ಅವ್ರು ಗೆದ್ದಾರ ಅಂದ್ರೆ ಅವ್ರು ಒಂದು ಏನೋ ಮಾಡಿ ಗೆದ್ದಾರ. ಇವರು ಒಂದು ಏನಾರ ಮಾಡಿ ಗೆಲ್ಬೇಕಾಗಿತ್ತು. ಇವ್ರು ಅಲ್ಲಿ ಹೋಗಿ ಮಾಡಿದ್ದೇನ? ಅದ್ರ ಸಂಬಂಧ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ. ಅದ್ರ ಬಗ್ಗೆನೇ ಹೇಳ್ತಾನೆ ನ್ಯೂಸಾಗ. ಏನಪ್ಪಾ ಅಂದ್ರೆ ಅಶ್ವಿನಿ ಗೌಡ ಅವರು ಈ ಸದ್ಯ ಸಾಮಾಜಿಕ ಜಾಲತಾಣದಲ್ಲಿ ಗಿಲ್ಲಿ ಗೆಲ್ಬಾರ್ದು ಇತ್ತು ಅಂತೇಳಿ ಇವ್ರು ಅನ್ನತ್ತಾರ. ಆದ್ರೆ ನಮ್ಮ ಜನಕ್ಕೆ ಏನಿತ್ತು, ಗಿಲ್ಲಿ ಗೆಲ್ಬೇಕಂತ ಎಷ್ಟೋ ಹೋರಾಟ ಅಂತಾರಲ್ಲ, ಆ ರೀತಿ ಮಾಡಿದಾರ ನಮ್ಮ ಜನ. ಅಂತಾದ್ರಾಗಿ ಅಶ್ವಿನಿ ಗೌಡ ಅವ್ರು ಏನು ಮಾಡ್ತಾರೆ, ಸದ್ಯ ಗಿಲ್ಲಿ ಬಡವಂತೆ ಹೇಳ್ಕೊಂಡು ಸುಳ್ಳು ಒಂದು ಸಿಂಪಲಿಸಿಟಿ ಮಾಡ್ಕೊಂಡು ಗೆದ್ದ ಅಂತೇಳಿ ಅಶ್ವಿನಿ ಗೌಡ ಅವ್ರು ಹೇಳಿದರು. ಅದಕ್ಕೋಸ್ಕರ ನಮ್ಮ ಜನ ರೊಚ್ಚಿ ಗೆದ್ದ. ಮೊದಲೇ ನೀವು ಬಿಗ್ ಬಾಸ್ ಒಳಗೆ ಚಲೋ ಇದ್ದೀರ, ನೀವೇ ಗೆದ್ದು ಬರ್ತೀರಿ. ಆದ್ರೆ ನೀವು ಮಾಡುವಂಥ ಒಂದಷ್ಟು ಕೆಲಸದ ಇದ್ರ ಸಂಬಂಧ ಆಗಿ ನೀವು ಸೋತ್ರಿ ಅಂತ ಹೇಳತ್ತಾರ. ಮತ್ತು ನೀವು ಚಂದ ಕನ್ನಡ ಪರ ಹೋರಾಟಗಾರ್ತಿ, ಅದು ಚಂದ ನಮಗೆ ಬರ್ರಿ ಅಂತ ಎಷ್ಟೋ ಜನ ಇನ್ಸ್ಟಾಗ್ರಾಮ್ ಆಗಲಿ ಎಲ್ಲ ಟ್ರೆಂಡಿಂಗ್ ವಿಡಿಯೋಗಳು ಮಾಡಿ ಹಾಕತ್ತಾರ. ಹಂಗೆ ಇವ್ರು ಚಲೋ ತಮಗೆ ಇದ್ದೀರ, ಅವ್ರು ಯಾಕೆ ಹಂಗೆ ಮಾಡ್ತೀರ? ಗಿಲ್ಲಿ ಒಂದು ಎಂಟರ್ಟೈನರ್, ಅವ್ನು ಎಂಟರ್ಟೈನ್ಮೆಂಟ್ ಕೊಟ್ಟ. ಅವ್ನು ಹೊಡೆದಿರೋ ಡೈಲಾಗ್ಗಳು ಎಷ್ಟೋ ಜನರ ಮನಸ್ಸಿಗೆ ಮುಟ್ಟಿದಾವು. ಅವನ ಆಲ್ಮೋಸ್ಟ್ ಎಲ್ಲ ವೀಡಿಯೋಗಳು ನೋಡಿದಾಗ ಅದ್ರ ಸಂಬಂಧನ ಜನರ ಪ್ರೀತಿ ಅನ್ನೋದೈತ್ಲ, ಅದು ಗಿಲ್ಲಿಗೆ ಸಿಕ್ತು. ಹಂಗೆ ಅಶ್ವಿನಿ ಗೌಡ ಅವ್ರಿಗೆ ಸಿಗ್ಲಿಲ್ಲ. ಯಾಕಂದ್ರೆ ಅದನ್ನ ಜನ ನೋಡ್ರಿ ಗುರ್ತಿಸ್ತಾರೆ, ಯಾರಿಗೆ ಅವ್ರು ಎಟ್ಟ ಓಟ್ ಹಾಕ್ತಾರೋ. ಕರೆ ಐತಿಲ್ಲೋ ನಾ ಹೇಳಿದ್ದ? ಏನಾರ ನಿಮಗೆ ನಾ ಹೇಳಿದ ಕರೆ ಅನಿಸಿರ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ. ಇದೇ ರೀತಿ ಬಡವ್ರ ಮಕ್ಕಳನ್ನ ಬೆಳೆಸ್ರಿ.